ಶಿವಮೊಗ್ಗ ಅಥವಾ ಮಲೆನಾಡು ವ್ಯಾಪ್ತಿಯಲ್ಲಿ ಜನಪದ ಕ್ರೀಡೆ ಅಂತ ಕರೆಯುವಂತಹ ಹೋರಿ ಹಬ್ಬವನ್ನು ಅತ್ಯಂತ ಸಂಭ್ರಮ, ಸಡಗರ, ಅದ್ದೂರಿಯಾಗಿ ಆಚರಿಸಲಾಯಿತು. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕುಪ್ಪಗಡ್ಡೆ ಗ್ರಾಮದಲ್ಲಿ ಮಲೆನಾಡು ಭಾಗದ ರೈತರ ಜನಪದ ಕ್ರೀಡೆ ಹೋರಿ ಹಬ್ಬವು ಅದ್ದೂರಿಯಾಗಿ ನಡೆಯಿತು. ಹೋರಿ ಹಬ್ಬ ನೋಡೋಕೆ ಸಾವಿರಾರು ಜನರು ಜಿಲ್ಲೆ ಸೇರಿ ಅಕ್ಕಪಕ್ಕ ಜಿಲ್ಲೆಗಳಿಂದ ಆಗಮಿಸಿದ್ರು. ಇನ್ನು ಹೋರಿ ಹಬ್ಬದಲ್ಲಿ rock star champion Karnataka Nandi, Immadi Pulakeshi king, ಸೈನಿಕ ಭೈರತಿ ರಣಗಲ್, ರಣಧೀರ ಹಾವೇರಿಯ ಜನನಾಯಕ ವೀರಭದ್ರ ಹೋರಿಗಳು ನೋಡುಗರ ಗಮನ ಸೆಳೆದ್ರೆ ಮುಗಿಲೆತ್ತರಕ್ಕೆ ತಾಕುವಂತೆ ಹಾಕಿದ್ದಂತ ಪೀಪಿಗಳು ಆಕರ್ಷಿಸ್ತಾ ಇದ್ವು. ಗಮನಿಸ್ತಾ ಇರಬಹುದು, ಇದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕುಪ್ಪಗುಡ್ಡೆ ಗ್ರಾಮದಲ್ಲಿ ನಡೆದಂತ ಹೋರಿ ಹಬ್ಬ ಯಾವ ರೀತಿಯಾಗಿ ನಡೀತು. ಬರೀ ಶಿವಮೊಗ್ಗದವರು ಮಾತ್ರ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಈ ಹಬ್ಬಕ್ಕೆ ಆಗಮಿಸಿದ್ರು.